ನಮಸ್ಕಾರ. ಗೆಲ್ಲುವ ಪಂದ್ಯ ಕೊನೆ ಓವರ್ನಲ್ಲಿ ಚೆನ್ನೈ ವಿರುದ್ಧ ಸೋತ ಬಳಿಕ ಕೋಪಗೊಂಡರು Rishabh Pant. ಬಳಿಕ ತಂಡದ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. Ms Dhoni ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಚೆನ್ನೈ ವಿರುದ್ಧ ಲಕ್ನೋ ಸೋತ ಬಳಿಕ Rishabh Pant ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ನಿನ್ನೆ ಲಕ್ನೋನ ಎಕಾನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಮೂವತ್ತನೇ ಪಂದ್ಯದಲ್ಲಿ ಗುರು ಶಿಷ್ಯರ ಕಾಳಗದಲ್ಲಿ ಗುರುವಿನ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಐದು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವುದರೊಂದಿಗೆ ಮತ್ತೆ ಗೆಲುವಿನ ಟ್ರ್ಯಾಕ್ಗೆ ಚೆನ್ನೈ ತಂಡ ಮರಳಿದೆ. ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ಸ್ನೇಹಿತರೆ, ಆಡಮ್ ಮಾರ್ಕ್ರಮ್ ಆರು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರೆ Mitch Marsh ಮೂವತ್ತು ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ಇನ್ನು orange cap holder Nicholas Pooran ಎಂಟು ರನ್ಗಳಿಗೆ ಸುಸ್ತಾದರು. ಆದರೆ ನಾಯಕ Rishabh Pant ಏಕಾಂಗಿ ಇನ್ನಿಂಗ್ಸ್ ಕಟ್ಟಿ ಅರ್ಧ ಶತಕ ಸಿಡಿಸಿ ಮಿಂಚಿದರು. ಇದರೊಂದಿಗೆ ಈ ಸೀಸನ್ನಲ್ಲಿ ಪಂತ್ ಸಿಡಿಸಿದ ಮೊದಲ ಹಾಫ್ ಸೆಂಚುರಿ ಕೂಡ ಇದಾಗಿದೆ. ಇವರಿಗೆ ಆಯುಷ್ ಬದೋನಿ ಇಪ್ಪತ್ತೆರಡು ರನ್ ಸಿಡಿಸಿ ಸಹಾಯ ನೀಡಿದರು. ಅಂತಿಮವಾಗಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಅರವತ್ತಾರು ರನ್ ಕಲೆ ಹಾಕಿತು. ತಂಡದ ಪರ ಕ್ಯಾಪ್ಟನ್ Rishabh Pant ನಲವತ್ತೊಂಬತ್ತು ಎಸೆತಗಳಿಂದ ಅರವತ್ಮೂರು ರನ್ ಬಾರಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಇನ್ನು ಈ ಗುರಿಯನ್ನ ಬೆನ್ನಟ್ಟಿದಂತಹ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಭರ್ಜರಿ ಆರಂಭವನ್ನ ಪಡೆದುಕೊಂಡಿತು. ಪವರ್ ಪ್ಲೇನಲ್ಲಿ ಅರ್ಧಶತಕ ಸಿಡಿಸಿ ಲಕ್ನೋ ಬೌಲರ್ಗಳನ್ನ ಆರಂಭಿಕ ಜೋಡಿಯು ಬೆಂಡೆತ್ತಿತು. ಈ ಮಧ್ಯೆ ರಚಿನ್ ರವೀಂದ್ರ ಮೂವತ್ತೇಳು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ರಾಹುಲ್ ತ್ರಿಪಾಠಿ ಒಂಬತ್ತು ಮತ್ತು Ravindra Jadeja ಏಳು ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ಅದಾದ ಬಳಿಕ ವಿಜಯ್ ಶಂಕರ್ ಕೂಡ ಒಂಬತ್ತು ರನ್ ಗಳಿಸಿ ಸುಸ್ತಾದರು. ಸ್ನೇಹಿತರೆ, ಇನ್ನು ಕೊನೆ ಹಂತದಲ್ಲಿ ತಂಡವು ಸಂಕಷ್ಟಕ್ಕೆ ಸಿಲುಕಿಕೊಂಡಿತು. ಈ ವೇಳೆ ಜೊತೆಯಾದ Ms Dhoni ಹಾಗೂ Shivam Dubey ಅರ್ಧಶತಕದ ಜೊತೆಯಾಟವನ್ನು ನಡೆಸುವ ಮೂಲಕ ತಂಡವನ್ನ ಗೆಲುವಿನ ದಡ ಮುಟ್ಟಿಸಿದರು. ಸ್ನೇಹಿತರೆ, ಅಂತಿಮವಾಗಿ ಏಳು ಎಸೆತಗಳಲ್ಲಿ ಒಂಬತ್ತು ರನ್ಗಳ ಅಗತ್ಯವಿದ್ದಾಗ ಧೋನಿ ಅದ್ಭುತ ಇನ್ನಿಂಗ್ಸ್ ಆಡಿ ಹನ್ನೊಂದು ಎಸೆತಗಳಿಂದ ಅಜೇಯ ಇಪ್ಪತ್ತಾರು ರನ್ ಸಿಡಿಸಿ ಪಂದ್ಯಕ್ಕೆ ಒಂದೊಳ್ಳೆ ಫಿನಿಶಿಂಗ್ ಟಚ್ ನೀಡಿದ್ರು ಅಂತಾನೆ ಹೇಳಬಹುದು. ಇವರಿಗೆ ಸಾಥ್ ನೀಡಿದ Shivam Dubey ಮೂವತ್ತೇಳು ಎಸೆತಗಳಿಂದ ನಲವತ್ಮೂರು ರನ್ ಬಾರಿಸಿ ಅಜೇಯರಾಗಿ ಉಳಿದರು. ಇದರೊಂದಿಗೆ ಚೆನ್ನೈ ತಂಡ ನಿಗದಿತ ಟಾರ್ಗೆಟ್ ಅನ್ನ ಐದು ವಿಕೆಟ್ ಕಳೆದುಕೊಂಡು ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಸುಲಭವಾಗಿ ಚೇಸ್ ಮಾಡಿತು. ಇತ್ತ ಲಕ್ನೋ ತಂಡದ ಪರ Ravi Bishnoi ಎರಡು ವಿಕೆಟ್ ಪಡೆದುಕೊಂಡರು. ಇದೀಗ ಚೆನ್ನೈ ವಿರುದ್ಧ ಲಕ್ನೋ ಸೋತ ಬಳಿಕ ಮಾತನಾಡಿದ Rishabh Pant ರವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಈ ರೀತಿಯಾಗಿ ಹೇಳಿದ್ದಾರೆ. ನಾವು ತಂಡವಾಗಿ ಇಂದಿನ ಪಂದ್ಯದಲ್ಲಿ ಹತ್ತರಿಂದ ಹದಿನೈದು ರನ್ಗಳನ್ನ ಕಡಿಮೆಯಾಗಿ ಗಳಿಸಿದ್ದೇವೆ. ತಂಡದ ಸೋಲಿಗೆ ಇದೇ ಕಾರಣವಾಯಿತು ಮತ್ತು ನಾವು ನಿಗದಿತ ಹಂತದಲ್ಲಿ ವಿಕೆಟ್ ಕಳೆದುಕೊಳ್ಳುತ್ತಾ ಸಾಗಿದ್ದೆವು. ಅಲ್ಲಿಂದಲೇ ಮೊಮೆಂಟಮ್ ನಮ್ಮಿಂದ ಕೈತಪ್ಪಿ ಹೋಯಿತು ಎಂದು ಪಂತ್ ತಿಳಿಸಿದ್ದಾರೆ. ವಿಕೆಟ್ ಸ್ವಲ್ಪ ನಿಂತು ಬರುತ್ತಿತ್ತು, ಆದರೆ ನಾವು ಇಲ್ಲಿ ಹದಿನೈದು ರನ್ ಗಳಿಸಬಹುದಾಗಿತ್ತು ಎಂದು ಭಾವಿಸುತ್ತೇನೆ. ತಂಡದ ಸೋಲಿಗೆ ಬ್ಯಾಟಿಂಗ್ ವಿಭಾಗ ಪ್ರಮುಖ ಕಾರಣವಾಯಿತು ಎಂದು ಪಂತ್ ತಿಳಿಸಿದ್ದಾರೆ. ಈ ಲೋ ಟಾರ್ಗೆಟ್ ಅನ್ನ ಡಿಫೆಂಡ್ ಮಾಡಿಕೊಳ್ಳುವಲ್ಲಿ ನಮ್ಮ ಬೌಲರ್ಗಳು ನಿಜಕ್ಕೂ ಒಳ್ಳೆಯ ಆಟವನ್ನ ತೋರಿಸಿದ್ದಾರೆ. ಅವರ ಆಟವು ನನ್ನ ಮನ ಗೆದ್ದಿದೆ.
Ravi Bishnoi ಇಂದಿನ ಪಂದ್ಯದಲ್ಲಿ ಅದ್ಭುತ ಸ್ಪೆಲ್ ಹಾಕಿದರು ಎಂದು ಪಂತ್ ತಿಳಿಸಿದ್ದಾರೆ.